ಹಾಯ್ ಫ್ರೆಂಡ್ಸ್, ನಮಸ್ಕಾರ. SCM.3777ಗೆ ತಮಗೆಲ್ಲ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕರದಂಟು ಸ್ವೀಟ್ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಹೇಳೋ ಟಿಪ್ನ ಫಾಲೋ ಮಾಡಿದರೆ ಖಂಡಿತ ಕರದಂಟು ಖಾಲಿ ಆಗೋವರೆಗೂ ಹೇಗೆ ಸ್ಮೂತಾಗಿರೋ ರೀತಿ ಮಾಡೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮೊದಲಿಗೆ ಒಂದು ಕಪ್ಪಲ್ಲಿ ಕಡಲೆನ ತೊಗೊಂಡಿದ್ದೀನಿ. ಕಡಲೆ ಅಥವಾ ಪುಟಾಣಿನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೇ ಒಂದು 3 ಏಲಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪೌಡರ್ ಇದ್ದರೆ ಹಾಗೇ ಸೇರಿಸ್ಕೊಳ್ಬಹುದು. ನೋಡಿ, ಈ ರೀತಿಯಾಗಿ ಸಣ್ಣಾಗಿ ರುಬ್ಕೊಂಡಾದ ನಂತರ ಒಂದು ಜರಡಿಗೆ ಹಾಕ್ಕೊಂಡು ಜರಡಿ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲಿರ್ತಕ್ಕಂಥ ನುಚ್ಚಿನ ಅಂಶ ಎಲ್ಲ ಕಾಳು ಕಾಳು ಅಂಥದ್ದನ್ನೆಲ್ಲ ತೆಗೆದುಬಿಡಬೇಕು. ನಮಗೆ ಈ ಸ್ವೀಟ್ ಮಾಡೋದಕ್ಕೆ ತುಂಬಾ ನೈಸಾಗಿರ್ತಕ್ಕಂಥ ಫೈನ್ ಪೌಡ್ರೇ ಬೇಕು. ಆನಂತರ ಇದನ್ನು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೇ 1 ಟೇಬಲ್ ಸ್ಪೂನಷ್ಟು ಹಾಲಿನ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈ ಕಡೆ ಯಾವ ಕಪ್ಪಲ್ಲಿ ಕಡಲೆ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ 1 ಕಪ್ಪು ಸಕ್ಕರೆನ ತೊಗೊಂಡು ಒಂದು ಪ್ಯಾನ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಕಡೆ ಒಂದು ಪ್ಲೇಟಿಗೆ ತುಪ್ಪನ ಹಚ್ಚಿ ಎತ್ತಿಟ್ಟಿದ್ದೀನಿ. ನೆಕ್ಸ್ಟ್ ಈ ಕಡೆ ಸಕ್ಕರೆ ಕರಗುವಷ್ಟು ಮಾತ್ರ ನೀರನ್ನು ಸೇರಿಸ್ಕೊಂಡು ಸ್ಟವ್ನ ಆನ್ ಮಾಡಿಕೊಂಡು ಈ ರೀತಿ ಸೌಟಿಂದ ಕೈಯಾಡ್ತಾ ಇರಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಕೈ ಬಿಡಬೇಡಿ. ಈ ರೀತಿ ಕೈ ಆಡಿಸ್ತಾ ಇದ್ದರೆ ಸಕ್ಕರೆ ಬೇಗ ಕರಗುತ್ತೆ, ಅಲ್ಲದೆ ಪಾಕನೂ ಬೇಗ ಬರುತ್ತೆ. ಇಲ್ಲ ಅಂದರೆ ಸಕ್ಕರೆ ಅಗಳಗಳು ಹಾಗೆ ಉಳ್ಕೊಂಬಿಡುತ್ತೆ, ಆದರೆ ಪಾಕ ಬಂದುಬಿಡುತ್ತೆ. ಆವಾಗ ಸ್ವೀಟು ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ನೋಡ್ತಾ ಇರ್ಬೋದು, ಸಕ್ಕರೆ ಎಲ್ಲ ಕಂಪ್ಲೀಟಾಗಿ ಕರಗಿ ಇನ್ನೇನು ಪಾಕ ಬರೋದಕ್ಕೆ ರೆಡಿಯಾಗಿದೆ. ಬೇಗನೆ ಬಂದ್ಬಿಡುತ್ತೆ ಪಾಕ ಕೂಡ, ಲೇಟ್ ಮಾಡೋದಿಲ್ಲ. ನೋಡ್ತಾ ಇರಬೇಕು ಹಿಂದೆಲೆ. ನೋಡ್ತಾ ಇರ್ಬೋದು, ಇಲ್ಲಿ ಈ ರೀತಿಯಾಗಿ ಒಂದೆಳೆ ಪಾಕ ನಮಗೆ ಬರಬೇಕಾಗುತ್ತೆ. ಈಗ ಸ್ಟವ್ನ ಆಫ್ ಮಾಡಿಕೊಂಡು ನಾನಿಲ್ಲಿ ಒಂದು ಅರ್ಧ ಸ್ಪೂನು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಲನ್ನು ಮಿಕ್ಸ್ ಮಾಡೋದ್ರಿಂದ ನಮಗೆ ಕರದಂಟು ತುಂಬಾ ಸ್ಮೂತಾಗಿ ಬರುತ್ತೆ, ಅಲ್ಲದೆ ಖಾಲಿ ಆಗೋವರೆಗೂ ಅದೇ ರೀತಿ ಸ್ಮೂತಾಗಿಯೇ ಇರುತ್ತೆ. ಹಾಗೆ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಸೇರಿಸ್ಕೊಳ್ತಾ ಫಾಸ್ಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಹಾಲು ನಾವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀವಿ ಅಂದರೆ 1 ಸ್ಪೂನು ಅಥವಾ 1.5 ಸ್ಪೂನು ಹಾಲು ಹಾಕಿದರೂ ಸಾಕು. ಕೆಜಿಗಟ್ಟಲೆ ಕರದಂಟು ಮಾಡಿದರೂ ಅಷ್ಟೇ ಸಾಕಾಗುತ್ತೆ. ಒಂದು ದೊಡ್ಡ ಸ್ಪೂನಲ್ಲಿ 1 ಸ್ಪೂನ್ ಹಾಲು ಹಾಕಿದರೂ ಸಾಕು. ಅದಕ್ಕಿಂತ ಜಾಸ್ತಿ ಹಾಕಿದರೆ ತುಂಬ ತೆಳುವಾಗ್ಬಿಡುತ್ತೆ ಕರದಂಟು. ನೋಡಿಕೊಂಡು ಹಾಕೋಬೇಕಾಗುತ್ತೆ ಮೆಜರ್ಮೆಂಟಿಗೆ ತಕ್ಕಂತೆ. ಕಂಪ್ಲೀಟಾಗಿ ಹಾಕ್ಕೊಂಡು ಫಾಸ್ಟಾಗಿ ಒಂದು ಗಂಟೆಗಳು ಇಲ್ಲದೆ ಇರೋ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದ ನಂತರ ನಾವೇನು ಮುಂಚೆ ಎತ್ತಿಟ್ಕೊಂಡಿದ್ದೀವಲ್ಲ ಪ್ಲೇಟು, ತುಪ್ಪ ಹಚ್ಚಿ ಅದಕ್ಕೆ ಹಾಕ್ಕೊಳ್ಬೇಕಾಗುತ್ತೆ.
ತುಂಬಾ ಬೇಗ ಆಗುವಂಥ ರೆಸಿಪಿ ಇದು. 10 ನಿಮಿಷ ಸಾಕು, ಅಷ್ಟರಲ್ಲೇ ನಾವು ಮಾಡ್ಕೊಂಡ್ಬಿಡಬಹುದು. ನೋಡಿ, ತುಪ್ಪ ಹಚ್ಚಿದ ಪ್ಲೇಟಿಗೆಲ್ಲ ಹಾಕ್ಕೊಂಡು ಸ್ವಲ್ಪ ಡಿಪ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಿ. ಒಂದೆರಡು ನಿಮಿಷ ಬಿಟ್ಟು ನಾವು ಹಿಂದಲೇ ಮಾರ್ಕನ್ನು ಮಾಡ್ಕೋಬೇಕು. ಸ್ವಲ್ಪ ಲೇಟ್ ಆಯ್ತಂದ್ರೂ ಬೇಗ ಗಟ್ಟಿ ಆಗಿಬಿಡುತ್ತೆ, ಮಾರ್ಕ್ ಮಾಡೋದಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ಒಂದೆರಡು ನಿಮಿಷ ಬಿಟ್ಟು ಸ್ವಲ್ಪ ಇನ್ನೇನು ಗಟ್ಟಿ ಆಗ್ತಾ ಇದೆ ಅಂದಾಗ ನಾವು ಮಾರ್ಕನ್ನು ಮಾಡ್ಕೊಂಬಿಡಬೇಕು. ನಿಮಗೆ ಯಾವ ಶೇಪು ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲೇ ನೀವು ಮಾರ್ಕನ್ನು ಮಾಡ್ಕೊಳ್ಬಹುದು. ಆನಂತರ ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಎತ್ತಿಡಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಕಂಪ್ಲೀಟಾಗಿ ತಣ್ಣಗಾದ ನಂತರ ತೋರಿಸ್ತಾ ಇದ್ದೀನಿ. ಈಗ ಪೀಸಸ್ನ ತೆಕ್ಕೊಳ್ಳೋಣ. ಫಸ್ಟಿಗೆ ಸೈಡಲ್ಲಿ ಎಡ್ಜಲ್ಲಿರ್ತಕ್ಕಂಥ ಪೀಸ್ಗಳನ್ನು ತೆಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಪೀಸಸ್ ಎಲ್ಲ ಬರ್ತಾ ಇದ್ದಾವೆ ಅಂತ ಹೇಳ್ಬಿಟ್ಟು. ಹಾಗೆ ಯಾವುದೇ ಕಾರಣಕ್ಕೂ ಬಿಸಿ ಇರುವಾಗಲೇ ಪೀಸ್ನ ತೆಗೆಯೋದು ಬೇಡ. ಹಾಗೆ ತೆಗಿಯೋಕ್ಕೆ ಹೋದರೆ ಸೆಂಟ್ರಿಗೆಲ್ಲ ಅಂಟ್ಕೊಂಡ್ಬಿಡುತ್ತೆ, ಅದಕ್ಕೋಸ್ಕರ. ವಾವ್, ನೋಡ್ತಾ ಇರ್ಬೋದು ಎಷ್ಟು ಸೂಪರಾಗಿ ಪೀಸಸ್ಸು ಬರ್ತಾ ಇದ್ದಾವೆ ಅಂತ ಹೇಳ್ಬಿಟ್ಟು. ಈ ಸ್ವೀಟ್ ಮಾಡೋದಕ್ಕೆ ಕೇವಲ 10 ನಿಮಿಷ ಸಾಕು. ನೆನೆಸ್ಕೊಂಡ ತಕ್ಷಣವೇ ಮಾಡಿಬಿಡಬಹುದು. ಅಷ್ಟು ಈಸಿಯಾಗಿರ್ತಕ್ಕಂಥ karadantu recipe ನಿಮಗೆಲ್ಲ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ನಮಸ್ಕಾರ.